ಸತ್ತ ನಂತರ 24 ಗಂಟೆ ಆದ ಮೇಲೆ ಆತ್ಮವು ಏಕೆ ಮನೆಗೆ ಬರುತ್ತದೆ? ಗರುಡ ಪುರಾಣದಲ್ಲಿ ಈ ರೀತಿ ಬರೆದಿದೆ. ಒಬ್ಬ ವ್ಯಕ್ತಿ ಸತ್ತ ನಂತರ ಅವನನ್ನು ಯಮದೂತರು ಬಂದು ಯಮಲೋಕಕ್ಕೆ ಕರೆದುಕೊಂಡು ಹೋಗಿ ಅವರು ಮಾಡಿದ ಕರ್ಮಗಳನ್ನೆಲ್ಲ ತೋರಿಸಿ ಮತ್ತೆ 24 ಗಂಟೆಗಳ ನಂತರ ಅವರನ್ನು ಅವರ ಮನೆ ಮುಂದೆಯೇ ಬಿಟ್ಟು ಹೋಗುತ್ತಾರೆ. ಆತ್ಮವು 13 ದಿನಗಳ ಕಾಲ ಕುಟುಂಬದವರ ಮಧ್ಯದಲ್ಲಿಯೇ ಇರುತ್ತದೆ. ತುಂಬಾ ಜೋರಾಗಿ ಅಳುತ್ತದೆ, ಆದರೆ ಯಾರಿಗೂ ಕೇಳಿಸುವುದಿಲ್ಲ. ಅವರ ಶರೀರದ ಒಳಗೆ ಹೋಗಲು ಕೂಡ ಪ್ರಯತ್ನಿಸುತ್ತದೆ, ಆದರೆ ಅದು ಆಗುವುದಿಲ್ಲ. 11ನೇ ಮತ್ತು 12ನೇ ದಿನಕ್ಕೆ ಆತ್ಮಕ್ಕೆ ಪಿಂಡವನ್ನು ಇಡುತ್ತಾರೆ. 13ನೇ ದಿನದಿಂದ ಆತ್ಮವು ಯಮಲೋಕಕ್ಕೆ ಯಾತ್ರೆ ಹೊರಡುತ್ತದೆ. ಈ ಯಾತ್ರೆಯು 1 ವರ್ಷಗಳ ಕಾಲ ಇರುತ್ತದೆ. 11ನೇ ಮತ್ತು 12ನೇ ದಿನದಲ್ಲಿ ಇಟ್ಟಿರುವ ಪಿಂಡವು ಆತ್ಮಕ್ಕೆ 1 ವರ್ಷದವರೆಗೂ ಭೋಜನವಾಗಿ ಉಪಯೋಗವಾಗುತ್ತದೆ. ಯಾರಾದರೂ ಪಿಂಡವನ್ನು ಇಡಲಿಲ್ಲವೆಂದರೆ ಅಂತಹ ಆತ್ಮವನ್ನು ಯಮದೂತರು ಬಂದು ಬಲವಂತವಾಗಿ ಎಳೆದುಕೊಂಡು ಹೋಗುತ್ತಾರೆ. ಸಾಲ ಮಾಡಿ ಏನಾದರೂ thithi ಭೋಜನವನ್ನು ಇಟ್ಟರೆ ಅಂಥವರ ಆತ್ಮಕ್ಕೆ ಎಂದಿಗೂ ಶಾಂತಿ ಸಿಗುವುದಿಲ್ಲ.
ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಇದರ ಮುಂದಿನ ಭಾಗಕ್ಕಾಗಿ ಫುಲ್ ವಿಡಿಯೋ ಎಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.